ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, ಉತ್ತರ ಕರ್ನಾಟಕದಲ್ಲಿ ಕಿರು ಹಾಸ್ಯ ವಿಡಿಯೋಗಳ ಮೂಲಕವೇ ಗಮನವನ್ನ ಸೆಳೆದವರು ಮಲ್ಲು ಜಮಖಂಡಿ. ಯೂಟ್ಯೂಬ್ನಲ್ಲಿ 20 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿರುವ ಮಲ್ಲು ಜಮಖಂಡಿ ಕಳೆದ ವರ್ಷ ನನ್ನಾಕಿ ಎನ್ನುವಂತಹ ಸಿನಿಮಾವನ್ನ ಮಾಡುವ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕವೇ ಕರ್ನಾಟಕದ ಗಮನವನ್ನ ಸೆಳೆದಿದ್ದಾರೆ ಮಲ್ಲು ಜಮಖಂಡಿ. ಉತ್ತರ ಕರ್ನಾಟಕದ ಭಾಷಾ ಸೊಗಡಿನಲ್ಲಿಯೇ ಅಲ್ಲಿನ ಸಣ್ಣ ಸಣ್ಣ ಕತೆಗಳಿಗೆ ಹಾಸ್ಯದ ಲೇಪನ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವ ಮೂಲಕ ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ಗಳನ್ನ ಮಲ್ಲು ಜಮಖಂಡಿ ಹೊಂದಿದ್ದಾರೆ. ಕಾಮಿಡಿ ಕಿರುಚಿತ್ರಗಳಷ್ಟೇ ಅಲ್ಲದೆ ಕನ್ನಡದ ಸಿನಿಮಾಗಳ ಪ್ರಮೋಷನ್ಗಳಲ್ಲಿಯೂ ಈ ತಂಡ ಬ್ಯುಸಿಯಾಗಿ ಬಿಟ್ಟಿತ್ತು. ಸಿನಿಮಾ ತಂಡಗಳ ಜೊತೆಗಿನ ಸಂಪರ್ಕ ಮುಂದುವರಿಯುತ್ತಿದ್ದಂತೆ ಮನದೊಳಗಿದ್ದ ಆಸೆಯೊಂದನ್ನ ಮಲ್ಲು ಜಮಖಂಡಿ ಕಳೆದ ವರ್ಷ ಈಡೇರಿಸಿಕೊಂಡಿದ್ರು. ಅದು ಹೇಗೆ ಅಂದ್ರೆ, ನನ್ನಾಕಿ ಎನ್ನುವಂತಹ ಸಿನಿಮಾ ಮಾಡುವ ಮುಖಾಂತರ ಮಲ್ಲು ಜಮಖಂಡಿ ತಮ್ಮ ಆಸೆಯನ್ನ ಈಡೇರಿಸಿಕೊಂಡಿದ್ರು. ನನ್ನಾಕಿ ಅನ್ನುವಂತಹ ಸಿನಿಮಾ ಮಾಡಿ ಉತ್ತರ ಕರ್ನಾಟಕ ಭಾಗದ ಚಿತ್ರಮಂದಿರಗಳಲ್ಲಿಯೂ ಬಿಡುಗಡೆ ಮಾಡಿದ್ರು. ಈ ಮೊದಲ ಪ್ರಯತ್ನಕ್ಕೆ ಕರುನಾಡ ಮಂದಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿತ್ತು. ಇದೀಗ ಸದ್ದಿಲ್ಲದೆ ಇನ್ನೊಂದು ಸಿನಿಮಾವನ್ನ ಮಾಡಿ ಮುಗಿಸಿದ್ದಾರೆ. ಆ ಚಿತ್ರ ಯಾವುದೆಂದರೆ ವಿದ್ಯಾ ಗಣೇಶ ಎನ್ನುವಂತಹ ಸಿನಿಮಾ. ಕತೆ ಚಿತ್ರಕಥೆಯನ್ನ ಉಮೇಶ್ ಚಂದ್ರ ಎನ್ನುವಂತಹವರು ಬರೆದಿದ್ದಾರೆ. ವಿದ್ಯಾ ಗಣೇಶ ಸಿನಿಮಾ ನಿರ್ದೇಶನವನ್ನ ಮಾಡಿದ್ದಾರೆ. ಚೇತನ್ ಆರ್ ಈ ಸಿನಿಮಾದ ನಿರ್ಮಾಪಕರು, ಶೇಖರ್ ಚಂದ್ರು ಸಹ ನಿರ್ಮಾಪಕರು. ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಬಹುತೇಕ ಶೂಟಿಂಗ್ ಮುಗಿದಿದೆ. ಇನ್ನೇನು ಇದೇ ಫೆಬ್ರವರಿ 21ನೇ ತಾರೀಕು ವಿದ್ಯಾ ಗಣೇಶ ಎನ್ನುವಂತಹ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಟ್ಟಿನಲ್ಲಿ ಉತ್ತರ ಕರ್ನಾಟಕದ ನಮ್ಮ ಹೆಮ್ಮೆಯ ಪ್ರತಿಭೆ ಮಲ್ಲು ಜಮಖಂಡಿ ಸಿನಿಮಾಗಳನ್ನ ಮಾಡುತ್ತಾ ಕರುನಾಡ ಮನಸ್ಸನ್ನ ಗೆಲ್ಲುತ್ತಿದ್ದಾರೆ. ನೀವೆಲ್ಲರೂ ಕೂಡ ಫೆಬ್ರವರಿ 21ನೇ ತಾರೀಕು ಥಿಯೇಟರ್ಗೆ ಹೋಗಿ ಇವರ ಸಿನಿಮಾವನ್ನ ನೋಡಿ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಯನ್ನ ಬೆಳೆಸಿ ಎಂದು ಹೇಳ್ತಾ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.